ಕೃಷ್ಣ, ನಾನೇ ನೀನು ಕಣ್ಣು ಆಟ ಆಡೋಣ? ಹೌದಾ? ಹ್ಞೂ ಸರಿ, ಆಯ್ತು, ಆಡೋಣ. ಹಾ, ನಾನು ಕಣ್ಣು ಮುಚ್ಕೊಂತೀನಿ, ನೀನು ಎಲ್ಲಾದ್ರೂ ಮುಚ್ಚಿಟ್ಕೊ, ಆಯ್ತಾ? ಹ್ಞೂ, ಆಯ್ತು ಆಯ್ತಾ. ಅಂಬೇಡ ಅಂಬೇಡ, ಇವಾಗ ಹುಡ್ಕೊ ಹುಡ್ಕೊ. ಎಲ್ಲ ಆದಿಶಂಕರ್ನ? ನಾನು ಎಲ್ಲಿದ್ದೀನಿ? ಕೃಷ್ಣ ಅಲ್ಲೋಡ್ತಾನೆ. ಹುಡ್ಕಲೆ ಹುಡ್ಕಲೆ. ಎಲ್ಲದ ಆದಿಶಂಕರ? ಹುಡ್ಕೊ ಹುಡ್ಕೊ, ನಾನು ಎಲ್ಲಿದ್ದೀನಿ ಅಂತ ನಿಂಗೆ ಗೊತ್ತಿಲ್ಲ. ಹುಡ್ಕೊ ಹುಡ್ಕೊ. ಬಂಗುತ್ತ ಬಂಗುತ್ತ ಬಂಗುತ್ತ. ಸಿಕ್ಕೇ ಬಿಟ್ನ ಆದಿಶಂಕರ್ನ. ಅವಾಗ ಅಲ್ಲಿದ್ಯಾ ಆದಿಶಂಕರ? ನಾನಾಗುತ್ತ ನೀನು? ಹ್ಞೂ, ಇವಾಗ ನಾನಪ್ಪ. ಆತ ಆತ. ಹ್ಞೂ, ನೀನು ಚಿತ್ರ ಆದಿಶಂಕರ ಎಲ್ಲ ನತ್ತಿದನ್ನ ಎಲ್ಲಿ? ಇಲ್ಲ ಇಲ್ಲ, ಅಯ್ಯ, ಎಲ್ಲಿ? ಇಲ್ಲ ಇಲ್ಲ. ಯಾಕಾಯ್ತರ ಚಿತ್ರ? ಚಿತ್ರ ಯಾಕಾಯ್ತರ? ಆದಿಶಂಕರ, ಆ ಎಲ್ಲಿದ್ದೀನ? ಹುಡ್ಕು ಬಾ. ಎಲ್ಲಿದ್ದೀಯ ನೀನು? ಹುಡ್ಕು ಹುಡ್ಕು. ಚಿತ್ರ ಚಿತ್ರ ಚಿತ್ರ, ಹುಡ್ಕು ಹುಡ್ಕು. ಚಿತ್ರ, ಆದಿಶಂಕರ, ಯಾಕೋ ಅಳ್ತಾ ಇದೀಯಾ? ಕಾಣ್ತಾ ಇಲ್ಲ ಅದಕ್ಕೆ. ಇಲ್ಲ ಇಲ್ಲ ನೀನು. ಹ್ಞೂ, ನಾನು ಇಲ್ಲ ಇದ್ದೀನಿ, ನೀನು ಹುಡುಕೇ ಇಲ್ಲ. ನಾನು ಕಾಣ್ತಿಲ್ಲ ನೀನು. ಹೋಗ್ಲಿ ಬಿಡು, ಅಳ್ಬೇಡ, ಸುಮ್ಮನೆ ಅಳ್ಬೇಡ, ಸುಮ್ಮನೆ. ನಾನು ಇದೀನಲ್ಲ, ನಿದ್ದೆ ಮಾಡು. ಲಾಲಿ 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 ಲಾಲಿ, ಶ್ರೀ ಚಕ್ರಧಾರಿಗೆ ಚಿರವಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಆಯನ್ನ ಕೃಷ್ಣನಿಗೆ, ಆಯನ್ನ ಕೃಷ್ಣನಿಗೆ ಪದವಾರೋ ಲಾಲಿ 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 ಲಾಲಿ.
ರಾಮು ಎಲ್ಲೋ ಓದ್ತಾವನಂತಂದರೆ ಆ ಶಂಕರನ ಅಲ್ಲೇ ಇರ್ತಾನೆ. ಅದೆಲ್ಲೋ ಹತ್ರ ನಾನು ಹಿಂದೇನೋ ಓದ್ತಿದ್ದಡಿ. ಹೋಗ್ಲಿ ಹೋಗ್ಲಿ, ಇನ್ನಷ್ಟು ಮುಂದಕ್ಕೆ. ಈ ಕಡೆಗೆ ಬರ್ತಾವನೆ.
ಆದಿಶಂಕರನ್ ಕರ್ಕೊಂಡು ಹೋಗಿ ಬಂದ ರಾಮು? ಹ್ಞೂ ಕೃಷ್ಣ, ಅವ್ನು ನಿನ್ನ ಹತ್ರ ಇರ್ತಾನೆ ಅಂತ ಗೊತ್ತು, ಅದಕ್ಕೆ ಬನ್ನಿ. ಯಾಕೆ ರಾಮು, ಏನಾಯ್ತು? ಮನೆಯೊಳಗೆ ಯಾರಿಗೂ ನೆಮ್ಮದಿ ಇಲ್ಲ ಕೃಷ್ಣ. ಅವನು ಬಂದಿತ್ತು ಎಲ್ಲರ ನೆಮ್ಮದಿನೋ ಹಾಳು ಮಾಡಿದ್ನೋ. ಅಯ್ಯೋ, ನನಗೆ ಮೊದಲೆಲ್ಲಾನು ನಿಮ್ಮ ಕುಟುಂಬ ಒಂದೇ ನೋಡ್ಕೊಳ್ಳೋ ಜವಾಬ್ದಾರಿ ಇತ್ತು. ಇವಾಗ ಇನ್ನೊಂದು ಕುಟುಂಬದ ಜವಾಬ್ದಾರಿ ನನ್ನ ತಲೆ ಮೇಲೆ ಐತೆ. ನಾನು ಅಲ್ಲಿದ್ನ, ಇವನು ಈ ಕಡೆ ಬಂದು ಕೆಲಸ ಮಾಡ್ಬಿಟ್ಟಿದ್ದಾನೆ. ಯಾರು ಕೃಷ್ಣ ಇನ್ನೊಂದು ಕುಟುಂಬ? ಮುಂದೆ ಗೊತ್ತಾಗುತ್ತೆ ನಿನ್ಗೆ. ಹ್ಮ್, ಅವರು ನಿಮ್ಮ ಕುಟುಂಬಕ್ಕೆ ಸೇರುವರೆ ಮುಂದೆ. ಅದಕ್ಕೆ ಅವ್ರನ್ನು ಈಗಲಿಂದ ರಕ್ಷಣೆ ಮಾಡ್ತಾ ಇದ್ದೀನಿ. ಓ ಹೌದಾ? ಅಂದ್ರೆ ನಾನು ನೋಡ್ಬೇಕಲ್ಲ ಅವಳು ನಮ್ಮ ಕುಟುಂಬಕ್ಕೆ ಬರೋಳಾರೆ. ಇರ್ಲಿ ಇರ್ಲಿ, ಒಂದ್ ಸ್ವಲ್ಪ ಸಮಯ ನೀನೇ ಹೋಗಿ ಮಾತಾಡ್ಸುವಂತೆ.
ಓ, ಈ ಮಗು ಅವತ್ತು ದೊಡ್ಡವನು ಇದಕ್ಕೆ ಬಂದಿತ್ತಲ್ಲ. ಹಾಂ, ಈ ಮಗು ಎಲ್ಲಿರ್ತದೆ ಯಾವಾಗೂ? ಅಲ್ಲ, ಈ ಕತ್ಲಾಗಿ ದೇವಸ್ಥಾನದವು ಏನು ಮಾಡ್ತಾಯಿದೆ? ಇವ್ರು ಏನು ಮಾತಾಡ್ತಾವ್ರೆ ಕೇಳಿಸ್ತಾ ಇಲ್ಲ ನಂಗೆ. ಹತ್ರಕ್ಕೆ ಹೋಗೋಣ ಅಂದರೆ ಆಗಲ್ಲ. ಆ ಶಂಕರ್ ಇಲ್ಲೇ ಅವನೇ.
ಸರೋಜಮ್ಮ ಮನ್ಸಿಗೆ ತುಂಬಾ ಜಾಸ್ತಿ ಬೇಜಾರು ಮಾಡ್ಕೊಂಬಿಟ್ಟೆ ಕೃಷ್ಣ. ಬಿಡು ಬಿಡು ರಾಮು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಅದೆಲ್ಲ ನಾನು ಸರಿ ಮಾಡ್ತೀನಿ ಆಯ್ತಾ? ನನ್ನ ಮೇಲೆ ನಂಬಿಕೆ ಇಡು. ನೀನು ಯಾವತ್ತೂ ಅವ್ರ ಹತ್ರ ಈ ವಿಷಯ ಮಾತಾಡ್ಬೇಡ ಆಯ್ತಾ? ಅವ್ರಿಗೆ ಆ ವಿಷಯ ನೆನಪಿಲ್ದಾಗೆ ಮಾಡ್ತೀನಿ ನಾನು. ನಮ್ಮ ಕುಟುಂಬ ಯಾವ ನಗ್ನಗ್ತಾ ಇರ್ಬೇಕು ಕೃಷ್ಣ, ಅದೇ ನಂಗೆ ಆಸೆ. ಹಿಂದೆಲ್ಲ ಜಗಳ ಮಾಡೋದು, ಅಳೋದು ಎಲ್ಲ ನಂಗೆ ಇಷ್ಟ ಇಲ್ಲ. ಚೆನ್ನಾಗೇ ಇರುತ್ತೆ ರಾಮು, ನಿಮ್ ತಾತ ಇರೋವರೆಗೂ ಚೆನ್ನಾಗೇ ಇರುತ್ತೆ. ನಿಮ್ ಕುಟುಂಬಕ್ಕೆ ಯಾವುದೇ ತೊಂದರೆ ಆಗಲ್ಲ. ನಿಮ್ ತಾತ ಆದ್ಮೇಲೆ ಮುಂದೆ ನೋಡ್ಬೇಕು. ನಾನ್ ನಿಭಾಯಿಸ್ತೀನಿ ಕೃಷ್ಣ, ಎಂತ ತೊಂದರೆ ಆದ್ರೂ ಪರವಾಗಿಲ್ಲ, ನನ್ ತೊಂದರೆ ನಾನು ನೋಡ್ಕೊಂತೀನಿ. ಯಾವಾಗಲೂ ಎಲ್ಲಾರು ನಗ್ನಗ್ತಾನೆ ಇರ್ಬೇಕು. ರಾಮು, ಸಂಸಾರ ಅಂದ್ರೆ ಒಂದು ದೊಡ್ಡ ಸಮುದ್ರ ತರ. ಜೋರಾಗಿ ಅಲೆ ಬಂದಾಗ ಈ ತರ ಎಲ್ಲ ಆಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು ರಾಮು. ಆಡು ಅವನ್ ಬಂದು ಆದಿಶಂಕರನು ನಿಮ್ ಮಗ ಅಲ್ಲ ಅಂತ ಹೇಳ್ಬಾರ್ದಾಯ್ತು. ನಾವು ನಮ್ಮ ಸಂಸಾರ ಚೆನ್ನಾಗಿರ್ಬೇಕಂತ ಏನೇನೋ ತ್ಯಾಗ ಮಾಡ್ತಾ ಇದ್ದೀರಿ, ಆದ್ರೆ ಅವನೊಂದ್ ಹೇಳ್ಬಿಟ್ನಲ್ಲ. ಪರವಾಗಿಲ್ಲ ಬಿಡು ರಾಮು, ಅದನ್ನೆಲ್ಲ ಸರಿ ಮಾಡಿದ್ರೆ ಆಯ್ತು. ಅದ್ರ ಬಗ್ಗೆ ಯೋಚನೆ ಮಾಡಬೇಡ ನೀನು. ನಾನ್ ಸರಿ ಮಾಡ್ತೀನಿ, ನನ್ ಮೇಲೆ ನಂಬಿಕೆ ಇಡು. ಆಯ್ತು ಕೃಷ್ಣ, ಮತ್ತೆ ಈ ವಿಷಯದ ಬಗ್ಗೆ ಯಾರ ಹತ್ರ ಏನು ಮಾತಾಡ್ಬೇಡ ಆಯ್ತಾ? ನಾನೆಲ್ಲ ಸರಿ ಮಾಡ್ತೀನಿ.
ಏನು ಮಾತಾಡ್ತಾವ್ರೆ ಇವರು? ಹಾಂ,
ನಿಮ್ಮ ತಾತನ್ಗೆ ಒಂದೇ ಒಂದು ಗಂಡಾಂತರ ಐತೆ ರಾಮು. ಗಂಡಾಂತರನ? ಈ ಏನಿದೆ ಕೃಷ್ಣ, ನಮ್ಮ ಅಣ್ಣನ ಕೈ ಏನ್ ಗಂಡಾಂತರ?
ಏನು ಮಾತಾಡ್ತಾವ್ರಿ ಇವರು?
ಅದು ರಾಮು, ಗಂಡಾಂತರ ಇದೆ ನಿಮ್ಮ ಅಣ್ಣನ್ಗೆ. ಅದ್ರಲ್ಲಿ ಅವರು ಉಳಿಯಲೂಬಹುದು ಅಥವಾ ಅವ್ರ ಪ್ರಾಣ ಹೋಗ್ಲೂಬಹುದು. ಅಯ್ಯೋ, ಅಂದೆಲ್ಲ ಮಾತಾಬಿಡ ಕೃಷ್ಣ. ಬದುಕಿದ್ದಾಗಂತೂ ನಮ್ಗ ಅಣ್ಣನ ಜೊತೆ ತುತ್ತುವಾಗ ಬಹಳ ಅವಕಾಶ ಸಿಕ್ಕಿಲ್ಲ, ಇವಾಗ ಸಿಕ್ಕೈತೆ. ಅದನ್ನು ತಿತ್ತಬೇಡ ಕೃಷ್ಣ, ಏನಾರ ಮಾಡು ಕೃಷ್ಣ. ಏನು ಮಾಡಕ್ಕಾಗಲ್ಲ ರಾಮು, ಮನುಷ್ಯ ಅಂದ್ಮೇಲೆ ಸಾವು ಬದುಕು ಇದ್ದಿದೆ. ನೋಡೋಣ ಅವ್ರ ಹಣೆ ಬರ ಏನಿದೆ ಅಂತ. ನಾನು ಆದಷ್ಟು ಪ್ರಯತ್ನ ಪಡ್ತೀನಿ. ಅಯ್ಯೋ, ಅಂದೆಲ್ಲ ಮಾತಾಬೇಡ ಕೃಷ್ಣ, ಅಂದೆಲ್ಲ ಮಾತಾಬೇಡ. ನಮ್ಮ ಅಣ್ಣ ಇರ್ಬೇಕು. ನಿನ್ ಕಾಳು ಕಣ ಬಿಚ್ಚಿನಿ ನಮ್ಮ ಅಣ್ಣನ. ಏನು ಮಾಡ್ಬೇಡ ತಿತ್ತನ. ನಾನು ಏನು ಮಾಡಲ್ಲ. ಗಂಡಾಂತರ ಅನ್ನೋದು ಒಂದಿದೆ, ಆದ್ರಿಂದ ಅವ್ರು ತಪ್ಸ್ಕೊಂಡ್ ಬಂದ್ರೆ ಇನ್ನು ನೂರು ವರ್ಷದ ಕಾಲ ಇರ್ತಾರೆ. ಹೌದಾ? ಹೌದು. ಆದಷ್ಟು ಮನೇಲಿ ಎಲ್ಲಾರು ಖುಷಿಯಾಗಿರ್ಲಿ, ಆ ತರ ನೋಡ್ಕೋ ರಾಮು. ನಿಮ್ಮ ಅಣ್ಣನ್ಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಆಯ್ತಾ? ಅವ್ರ ಮನ್ಸಿಗೆ ನೋವಾಗೋದಾಗ್ಲಿ ಬೇಜಾರಾಗೋದಾಗ್ಲಿ ಮಾಡ್ಬೇಡ. ಆಯ್ತು ಕೃಷ್ಣ, ಆಯ್ತು, ನಾನು ನೋಡ್ಕೊಂತೀನಿ ನಮ್ಮ ಅಣ್ಣನ. ಅಡೆ, ನಮ್ಮ ಅಣ್ಣನ ಕೈ ಏನೋ ಆಗೋದು ಅಷ್ಟೇ. ಗಂಡಾಂತರ ಅನ್ನೋದು ಯಾರನ್ನೂ ಹೇಳಿ ಕೇಳಿ ಬರಲ್ಲ ರಾಮು. ಹ್ಮ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ನೀನು, ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡು, ಆಯ್ತಾ? ಅಲ್ಲ ಕೃಷ್ಣ, ನಮ್ಮನ್ನ ಪ್ರಾಣ ಹೋಗೋದು ಉಳಿಬೋದು ಅಂತ ನೀನು ಹಿಂದೆ ಪೆತ್ತಣ ಹಾಕಿ ಕುಬಿತ್ರ ನಾನು ಏನ್ ಮಾಡತ್ತಿದ್ದನ? ಪ್ರಶ್ನೆ ಹಾಕಿಡೋದು ನೀನೆ, ಉತ್ತರನೂ ನೀನೇ ಕೊಡಬೇಕು. ನನ್ನ ಹತ್ರ ಉತ್ತರ ಇಲ್ಲ ರಾಮು, ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ, ಆಯ್ತಾ? ಕರ್ಕೊ ಆದಿಶಂಕರ್ನ ತಗೋ, ಮನೆಗೆ ಕರ್ಕೊಂಡೋಗು. ಹ ಮನೆಗೆ ಚವ ಚಮನ ಬೇಜಾರು ಮಾಡ್ಕೊಂಡ್ಬಿಟ್ಟಾಳೆ ಕೃಷ್ಣ. ನಾನು ಹೇಳಿದ್ನಲ್ಲ, ಅದ್ರ ಮತ್ತೆ ನೆನಪು ಬರ್ದಂಗೆ ನಾನು ನೋಡ್ಕೊಂತೀನಿ, ನೀನು ನೆನಪು ಬರೋವಾಗ ಮಾಡ್ಬೇಡ, ಆಯ್ತಾ? ಆಯ್ತು ಕೃಷ್ಣ, ಆಯ್ತು. ನಿಮ್ಮ ತಾತನಿಗೆ ಗಂಡಾಂತರ ಇರೋ ವಿಷಯ ಯಾರತ್ರ ಏನು ಹೇಳ್ಬೇಡ, ಆಯ್ತಾ ರಾಮು? ಇಲ್ಲ ಕೃಷ್ಣ, ಹೇಳಲ್ಲ ಹೇಳಲ್ಲ ಯಾರಿಗೂ.
ಅಯ್ಯೋ, ಇವ್ರು ಏನು ಮಾತಾಡ್ತಾವ್ರೋ ನಾನು ಕೇಳಿಸ್ಕೊಬೇಕು. ಹಾಂ, ಹತ್ರಕ್ಕೆ ಹೋದರೆ ಇನ್ನೇನೇನೋ, ಏನು ಮಾಡೋದು?
ಆದಿಶಂಕರ್ನ, ನಾನು ಇನ್ನೊಂದು ಕುಟುಂಬ ಹೇಳದ್ನಲ್ಲ, ಆ ಕುಟುಂಬನೂ ನೋಡ್ಕೊಬೇಕು, ನಿಮ್ಮ ಕುಟುಂಬನೂ ನೋಡ್ಕೊಬೇಕು. ಆ ಅವ್ರ ರಕ್ಷಣೆನೂ ನನ್ನ ತಲೆ ಮೇಲೆನೇ ಇದೆ. ಹೌದಾ? ಅವಳು ಯಾರು ಅಂತ ಹೇಳಿಲ್ಲ ನೀನು, ಮುಂದೆ ಗೊತ್ತಾಗುತ್ತೆ ನಿನ್ಗೆ. ಸರಿ ಕೃಷ್ಣ, ಆಯ್ತು. ನಮ್ಮ ಅಣ್ಣನ್ ಬಿಟ್ಟು ನಾನು ಇರಲ್ಲ ಕೃಷ್ಣ. ಎಲ್ಲದಕ್ಕೂ ಕಾಲನೇ ಉತ್ತರ ಕೊಡುತ್ತೆ ರಾಮು, ಕಾಲನೇ ಉತ್ತರ ಕೊಡುತ್ತೆ. ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ ನೀನು, ಆಯ್ತಾ? ಆಯ್ತು ಕೃಷ್ಣ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.